ಅಧ್ಯಾಯ ಎರಡು. ಸಂಖ್ಯೆಗಳು ಎಣಿಸೋಣ ಬಾ. ಲಕ್ಷ್ಮಿ, ರಾಹುಲ್, ಜಹೀರ್, ನವ್ಯ, ಜಾನಕಿ ಹಾಗೂ ರಾಬರ್ಟ್ ನೆಲ್ಲಿಕಾಯಿಗಳನ್ನು ಸಂಗ್ರಹಿಸುತ್ತಿದ್ದಾರೆ. ಅತಿ ಹೆಚ್ಚು ಸಂಗ್ರಹಿಸಿರುವ ನವ್ಯಳ ಬಳಿ ಅರವತ್ತೆರಡು ನೆಲ್ಲಿಕಾಯಿಗಳಿವೆ. ಅತಿ ಕಡಿಮೆ ಸಂಗ್ರಹಿಸಿರುವ ಜಹೀರನ ಬಳಿ ಮೂವತ್ತೈದು ನೆಲ್ಲಿಕಾಯಿಗಳಿವೆ. ರಾಬರ್ಟ್ನಷ್ಟೇ ನೆಲ್ಲಿಕಾಯಿಗಳನ್ನು ಸಂಗ್ರಹಿಸಿರುವ ಲಕ್ಷ್ಮಿಯ ಬಳಿಯಿರುವ ನೆಲ್ಲಿಕಾಯಿಗಳು ಐವತ್ತಾರು. ಐವತ್ತಕ್ಕಿಂತ ಕಡಿಮೆ ನೆಲ್ಲಿಕಾಯಿಗಳನ್ನು ಎರಡು ಮಂದಿ ಸಂಗ್ರಹಿಸಿದ್ದಾರೆ. ಐವತ್ತಕ್ಕಿಂತ ಹೆಚ್ಚು ನೆಲ್ಲಿಕಾಯಿಗಳನ್ನು ನಾಲ್ಕು ಮಂದಿ ಸಂಗ್ರಹಿಸಿದ್ದಾರೆ. ಜಾನಕಿ ಇನ್ನೂ ಏಳು ನೆಲ್ಲಿಕಾಯಿಗಳನ್ನು ಸಂಗ್ರಹಿಸಿದರೆ ಐವತ್ತು ಆಗುತ್ತದೆ. ಸಾಕಷ್ಟು ಸಂಖ್ಯೆಯ ಕಡ್ಡಿಗಳನ್ನು ಸಂಗ್ರಹಿಸು. ಅವುಗಳನ್ನು ಹತ್ತರ ಕಟ್ಟುಗಳಾಗಿ ಮಾಡಿಕೊ. ಹತ್ತರ ಒಂದು ಕಟ್ಟಿನಲ್ಲಿರುವ ಬಿಡಿಗಳು ಹತ್ತು. ಹತ್ತರ ಎರಡು ಕಟ್ಟಿನಲ್ಲಿರುವ ಬಿಡಿಗಳು ಇಪ್ಪತ್ತು. ಹತ್ತರ ಮೂರು ಕಟ್ಟಿನಲ್ಲಿರುವ ಬಿಡಿಗಳು ಮೂವತ್ತು. ಹೀಗೆಯೇ ಹತ್ತರ ಒಂಬತ್ತು ಕಟ್ಟಿನಲ್ಲಿರುವ ಬಿಡಿಗಳು ತೊಂಬತ್ತು. ಈಗ ನೀನು ಈ ಹತ್ತರ ಒಂಬತ್ತು ಕಟ್ಟುಗಳಿಗೆ ಅಂದರೆ ತೊಂಬತ್ತಕ್ಕೆ ಒಂದೊಂದೇ ಕಡ್ಡಿಯನ್ನು ಸೇರಿಸುತ್ತಾ ಎಣಿಸು. ಹತ್ತರ ಒಂಬತ್ತು ಕಟ್ಟುಗಳು ಸೇರಿಸು ಒಂದು ಬಿಡಿ ಸಮ ತೊಂಬತ್ತೊಂದು. ಹೀಗೆಯೇ ಹತ್ತರ ಒಂಬತ್ತು ಕಟ್ಟುಗಳು ಸೇರಿಸು ಹತ್ತು ಬಿಡಿ ಸಮ ನೂರು. ಹತ್ತರ ಹತ್ತು ಕಟ್ಟುಗಳು ಸಮ ಒಂದು ನೂರು. ಸ್ಥಾನಬೆಲೆ ಪಟ್ಟಿಯಲ್ಲಿ ಒಂದು ನೂರು. ಮಣಿಕಟ್ಟಿನಲ್ಲಿ ಒಂದು ಮಣಿ ಒಂದು ನೂರು. ಎರಡು ಮಣಿ ಎರಡು ನೂರು. ಮೂರು ಮಣಿ ಮೂರು ನೂರು. ದ್ರಾವಿಡ್ ಶತಕ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ಮತ್ತು ಮುಂಬೈ ತಂಡಗಳ ನಡುವೆ ನಡೆದ ರಣಜಿ ಕ್ರಿಕೆಟ್ ಪಂದ್ಯದ ದೃಶ್ಯ ಗಮನಿಸು. ಕರ್ನಾಟಕ ತಂಡದ ನಾಯಕ ರಾಹುಲ್ ದ್ರಾವಿಡ್ ತೊಂಬತ್ನಾಲ್ಕು ರನ್ ಗಳಿಸಿದ್ದಾರೆ. ನೂರು ರನ್ ಪೂರೈಸಲು ಅವರಿಗೆ ಎಷ್ಟು ರನ್ಗಳ ಅವಶ್ಯಕತೆ ಇದೆ? ಕ್ರಿಕೆಟ್ನಲ್ಲಿ ನೂರು ರನ್ಗಳಿಗೆ ಶತಕ ಎನ್ನುವರು. ರಾಹುಲ್ ದ್ರಾವಿಡ್ ಗಳಿಸಿರುವ ರನ್ ತೊಂಬತ್ನಾಲ್ಕು ಸೇರಿಸು ಆರು ಸಮ ನೂರು ರನ್ಗಳು. ಯೋಚಿಸಿ ಬರೆ. ಕೆಲವು ಪಂದ್ಯಗಳಲ್ಲಿ ಶತಕವಂಚಿತ ಆಟಗಾರರ ರನ್ ವಿವರ ಇಲ್ಲಿದೆ. ಇವರಿಗೆ ಶತಕ ಪೂರೈಸಲು ಅವಶ್ಯವಿದ್ದ ರನ್ಗಳಿವು.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.